ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಿನಾಯಕ ಥಿಯೇಟರ್ ಬಂದು ತುಂಬಾ ಖುಷಿ ಆಯ್ತು. ಮೊದಲನೇ ಸತಿ ನಾವು ಇಲ್ಲಿ ಬರ್ತಾ ಇದೀವಿ. ಇಲ್ಲಿ ನೋಡಿದ್ರೆ ಫಸ್ಟ್ ಕ್ಲಾಸ್, ಸಖತ್ ಖುಷಿ ಆಯ್ತು. ನಮ್ಮ ಹುಡುಗ ಕರ್ಕೊಂಡ್ ಬಂದಪ್ಪ, ಬರಲೇಬೇಕು ಅಂತ ಕರ್ಕೊಂಡ್ ಬಂದು ನೋಡಿ ಸಖತ್ ಖುಷಿ ಆಯ್ತು. ಪಿಕ್ಚರ್ ತುಂಬಾ ಚೆನ್ನಾಗಿ ಹೋಗ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೇಕು.
ಅಂತ ಎಕ್ಕ movie ರಿಲೀಸ್ ಆಗಿತ್ತು. ಆ, ಯುವರಾಜ್ ಕುಮಾರ್ ಅವರು ಪ್ರಪ್ರಥಮ ಬಾರಿಗೆ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿಯ ವಿನಾಯಕ ಚಿತ್ರಮಂದಿರಕ್ಕೆ ಆಗಮಿಸಿದ್ದರು. ಒಂದು ಕೂಗಿ ಅವರು ದನಿ ಕೊಟ್ಟು ನಮ್ಮ ಹುಸ್ಕೂರು, ಸಿರಿಮಳ್ಳಿ ಈ ಎಲ್ಲರ ಅಭಿಮಾನಿಗಳಿಗೋಸ್ಕರ ಬಂದು ಚಿತ್ರ ವೀಕ್ಷಣೆ ಮಾಡಿ ಅದ್ಧೂರಿಯಾಗಿ ಅವ್ರನ್ನ ಸ್ವಾಗತ ಮಾಡ್ಕೊಂಡ್ವಿ. ನಮ್ಗೊಂದು ಖುಷಿ ಆಯಿತು. ಯಾವ ಹೀರೋ ಕೂಡ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಮ್ಮ ಹುಲ್ಲಳ್ಳಿಗೆ ಬಂದಿರಲಿಲ್ಲ. ಒಂದು ನಮ್ಮ ಅಭಿಮಾನಕ್ಕೋಸ್ಕರ ಅವರು ನಮ್ಮ ಹುಲ್ಲಳ್ಳಿ ವಿನಾಯಕ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ವೀಕ್ಷಣೆ ಮಾಡಿ ನಮ್ಮನ್ನೆಲ್ಲ ನೋಡಿ ತುಂಬ ಖುಷಿಪಟ್ಟು, ಇನ್ನು ಮುಂದಿನ ದಿನಗಳಲ್ಲಿ ಅಪ್ಪು ಮತ್ತು ದೊಡ್ಡ ಮನೆಯವ್ರ ಥರ ಯುವರಾಜ್ ಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಹೆಸರು ಕಾಣಲಿ ಅಂತ ಅಭಿಮಾನಿಗಳೆಲ್ಲ ಕೇಳ್ಕೊತಿದ್ದೀವಿ. ಜೈ ಯುವ ಬಾಸ್!
ಕೊನೆಯದಾಗಿ ಮಾತಾಡಿ ಒಂದೇ ನಿಮಿಷ.